ಬೀದರ್ನಲ್ಲಿ ಮುಂಬೈ ಮಾದರಿಯಂತೆ ಗಣೇಶೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಭವ್ಯ ರೀತಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಇದಕ್ಕೆ ಕಾರಣೀಕರ್ತರು ಅಂದರೆ ಬೀದರ್ ಗಣೇಶ ಮಹಾಮಂಡಳಿ ಕೂಡ ಹೌದು. ಗಣೇಶೋತ್ಸವ ಆಚರಣೆ ಹಿನ್ನೆಲೆ ಸಂಪ್ರದಾಯದಂತೆ ಬೀದರ್ ಗಣೇಶ ಮಂಡಳಿ ವತಿಯಿಂದ ಅರಣ್ಯ, ಪರಿಸರ ಮತ್ತು ಜೀವಶಾಸ್ತ್ರ ಸಚಿವರು ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರಿಗೆ ಭೇಟಿ ಮಾಡಿ ಪರಿಸರ ಸ್ನೇಹಿ ಗಣಪನ ಮೂರ್ತಿ ನೀಡಿ ವಿಶೇಷ ರೀತಿಯಲ್ಲಿ ಸನ್ಮಾನಿಸಿದರು. ಈ ಬಾರಿಯ ಗಣೇಶೋತ್ಸವದ ಬಗ್ಗೆ ಸುದೀರ್ಘ ಚರ್ಚೆ ಮಾಡಿದ್ರು. ಗಣೇಶೋತ್ಸವ ಹಾಗೂ ಮುಖ್ಯವಾಗಿ ಗಣೇಶನ ವಿಸರ್ಜನೆ ಬಹಳ ಶಾಂತಿಯುತವಾಗಿ ಯಶಸ್ವಿಯಾಗಿ ಜರುಗಲು ಜವಾಬ್ದಾರಿಯುತವಾಗಿ ಕಾರ್ಯನಿರ್ವಹಿಸುವ ಬೀದರ್ ಗಣೇಶ ಮಹಾಮಂಡಳಿಯ ಕಾರ್ಯಕ್ಕೆ ಸಚಿವರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಕುರಿತು ಸಚಿವರು ಮಾತನಾಡಿ, ಒಳ್ಳೆಯ ಕೆಲಸಗಳ ಆರಂಭಕ್ಕೂ ಮುನ್ನ ವಿಘ್ನ ನಿವಾರಕನ ಪೂಜೆ ಮಾಡ್ತೇವೆ. ಗಣಪನನ್ನ ಹಲವು ಹೆಸರಿನಿಂದ ಕರೆಯಲಾಗುತ್ತದೆ. ಕೋಟ್ಯಾಂತರ ಜನರ ಆರಾಧ್ಯ ದೈವ ಲಂಬೋದರನಾಗಿದ್ದಾನೆ. ಗಣೇಶನ ಪ್ರತಿಷ್ಠಾಪನೆ ಇದೊಂದು ಭಾವೈಕ್ಯದ ಸಂಕೇತವಾಗಿದೆ. ಬೀದರ್ನಲ್ಲಿ ಭವ್ಯವಾಗಿ ದಿವ್ಯವಾಗಿ ಗಣೇಶೋತ್ಸವ ಆಚರಿಸುವ ಪ್ರತೀತಿ ಇದೆ. ಎಲ್ಲರೂ ಶಾಂತಿಯುತವಾಗಿ, ಸಾಮರಸ್ಯವಾಗಿ, ಜವಾಬ್ದಾರಿಯುತ ನಾಗರಿಕರಾಗಿ ಶಿಸ್ತುಬದ್ಧವಾಗಿ ಗಣೇಶೋತ್ಸವ ಆಚರಿಸುವುದಾಗಿ ಯಾವುದೇ ದುಶ್ಚಟಕ್ಕೆ ಯುವಕರು ಒಳಗಾಗದೆ ಯಾರದ್ದೇ ಭಾವನೆಗೆ ಧಕ್ಕೆ ತರದ ಹಾಗೆ ಈ ಬಾರಿ ಗಣೇಶೋತ್ಸವ ಆಚರಿಸೋಣ. ಪ್ರಕೃತಿ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಭಾವಿಸಿ ಆದಷ್ಟು ಪರಿಸರ ಸ್ನೇಹಿ ಗಣೇಶನ ಪ್ರತಿಷ್ಠಾಪನೆಗೆ ಹೆಚ್ಚು ಆದ್ಯತೆ ನೀಡಿ ಎಂದು ಈ ಮೂಲಕ ಮನವಿ ಮಾಡಿದರು. ಗಣೇಶ ವಿಸರ್ಜನೆಗಾಗಿ ಕೂಡ ನೆನೆಗುದಿಗೆ ಬಿದ್ದಿದ್ದ ಗಣೇಶ ವಿಸರ್ಜನೆ ಹೊಂಡ ನಿರ್ಮಾಣವಾಗಿದ್ದು, ಇದರ ಸಮರ್ಪಕ ಉಪಯೋಗ ಗಣೇಶ ಮಂಡಳಿಯವರು, ಸಾರ್ವಜನಿಕರು ಪಡೆದುಕೊಳ್ಳಲಿ ಎಂದರು. ಈ ಸಂದರ್ಭದಲ್ಲಿ ಬೀದರ್ ಗಣೇಶ ಮಂಡಳಿ ಅಧ್ಯಕ್ಷರಾದ ಚಂದ್ರಶೇಖರ್ ಪಾಟೀಲ್ ಗಾದಗಿ, ಪ್ರಧಾನ ಕಾರ್ಯದರ್ಶಿ ಬಾಬು ವಾಲಿ, ಸೋಮಶೇಖರ್ ಪಾಟೀಲ್ ಗಾದಗಿ, ರಜನೀಶ್ ವಾಲಿ, ದೀಪಕ್ ವಾಲಿ, ಶಶಿ ಹೊಸಳ್ಳಿ, ಎನ್ಆರ್ ವರ್ಮಾ, ರಮೇಶ್ ಬಿರಾದರ್, ಮಹೇಶ್ ಪಾಲಂ, ಸೂರ್ಯಕಾಂತ್ ಶೆಟ್ಕಾರ್, ಜಯರಾಜ್ ಖಂಡ್ರೆ, ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ ಸೇರಿದಂತೆ ಹಲವು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಗಣೇಶ್ ಮಹಾಮಂಡಳಿ ಬೀದರ್ನ ಎಲ್ಲ ಪದಾಧಿಕಾರಿಗಳು, ನಮ್ಮ ಚಂದು ಪಾಟೀಲ್ ಅವರು, ಬಾಬು ವಾಲಿ ಅವರು, ವರ್ಮ ಅವರು, ಇತರೆಲ್ಲ ಆಗಮಿಸಿದ್ದಾರೆ. ನಾವೆಲ್ಲ ಸೇರಿ ಗಣೇಶೋತ್ಸವ ಅತ್ಯಂತ ಸಡಗರದಿಂದ, ಸಂಭ್ರಮದಿಂದ, ವಿಜೃಂಭಣೆಯಿಂದ ಆಚರಿಸಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಲಾಗಿದೆ. ಗಣೇಶ್ಜಿ ಇವತ್ತು ನಾವು ಏನೇ ಒಂದು ಒಳ್ಳೆಯ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಗಣೇಶ್ಜಿ ಪೂಜೆ ಮಾಡೇ ಮಾಡ್ತೀವಿ. ವಿಘ್ನ ನಿವಾರಕ ಅಂತ ಕರಿತೀವಿ, ಲಂಬೋದರ ಅಂತ ಕರಿತೀವಿ, ಸಿದ್ಧಿ ಪುರುಷ ಅಂತ ಕರಿತೀವಿ, ಸಿದ್ಧಿ ವಿನಾಯಕ ಅಂತ ಕರಿತೀವಿ. ಲಕ್ಷಾಂತರ ಕೋಟ್ಯಾಂತರ ಜನರ ಆರಾಧ್ಯ ದೈವ. ಈಗ ಗಣೇಶೋತ್ಸವ ನಾವೇನು ಮಾಡ್ತಾ ಇದ್ವಿ, ಎಲ್ಲರನ್ನೂ ಸೇರಿಸಿಕೊಂಡು ಸಾಮರಸ್ಯದಿಂದ, ಭಾವೈಕ್ಯದಿಂದ ಇವತ್ತು ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ ಗಣೇಶೋತ್ಸವ ಮಾಡಿ ಗಣೇಶನ ಆಶೀರ್ವಾದ ನಮ್ಮ ಮೇಲೆ, ಎಲ್ಲ ಸಮುದಾಯದವ್ರ ಮೇಲೆ, ಜನರ ಮೇಲೆ ಇರಲಿ ಅಂತೇಳಿ ಗಣೇಶಿಗೆ ಪ್ರಾರ್ಥನೆ ಮಾಡ್ತೀವಿ. ಮತ್ತು ಬೀದರ್ ಜಿಲ್ಲೆಯಲ್ಲಿ ಪ್ರತಿ ವರ್ಷ ಭಾಳ ಅತ್ಯಂತ ಭವ್ಯವಾಗಿ ದಿವ್ಯವಾಗಿ ಗಣೇಶೋತ್ಸವ ಆಚರಿಸಲಾಗ್ತದೆ. ನನ್ನ ಕಡೆಯಿಂದ ವಿನಂತಿ ಏನಪ್ಪ ಅಂದರೆ, ಎಲ್ಲರೂ ಶಿಸ್ತುಬದ್ಧವಾಗಿ, ಸಾಮರಸ್ಯದಿಂದ, ಶಾಂತಿಯುತವಾಗಿ, ವಿಜೃಂಭಣೆಯಿಂದ ಗಚ್ ಗಣೇಶೋತ್ಸವ ಆಚರಣೆ ಮಾಡೋಣ. ಅದಕ್ಕೆ ಎಲ್ರಿಗೂ ಗಣೇಶೋತ್ಸವದ ಮುಂದೆ ಏನು ಬರ್ತಾ ಇದೆ ಅದರ ಹಾರ್ದಿಕ ಹಾರ್ದಿಕ ಶುಭಾಶಯ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ಯುವಕರಿಗೆ ಒಂದು ಮೆಸೇಜ್ ಯಾವ ರೀತಿ ಮೆರವಣಿಗೆ?
ಯುವಶಕ್ತಿ ಅಣುಶಕ್ತಿ ಇದ್ದ ಹಾಗೆ ಇವತ್ತು ಏನೇ ಪರಿವರ್ತನೆ ಬದಲಾವಣೆ ಆದರೂ ಯುವ ಯುವಕರ ಭಾಳ ಅವಶ್ಯಕತೆ ಇದೆ. ನಮ್ಮ ದೇಶದ ಮುಂದಿನ ಪ್ರಜೆಗಳು ಈಗ ಯುವಶಕ್ತಿ ಮುಖ್ಯವಾಹಿನಿಯಲ್ಲಿ ಬರಬೇಕು. ಇವತ್ತು ಅವರು ಧಾರ್ಮಿಕತೆ, ಆಧ್ಯಾತ್ಮಿಕತೆಯಲ್ಲಿ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ತೊಡಗಿಸಿಕೊಳ್ಳುವಂಥದ್ದು ಭಾಳ ಖುಷಿಯ ಸಂಗತಿಯಾಗಿದೆ. ಅದಕ್ಕೆ ಯಾವುದೇ ದುಶ್ಚಟರಹಿತರಾಗಿ, ದುರ್ಗುಣರಹಿತರಾಗಿ, ಒಳ್ಳೆಯ ನಾಗರಿಕರಾಗಿ, ಶಾರೀರಿಕವಾಗಿ ಸದೃಢವಾಗಿ, ಮಾನಸಿಕವಾಗಿ ಪ್ರಬುದ್ಧರಾಗಿ ಯುವಶಕ್ತಿ ಬೆಳೀಬೇಕು. ಆರೋಗ್ಯವಂತ ಯುವಶಕ್ತಿ ಇದ್ದರೆ ಮಾತ್ರ ಆರೋಗ್ಯವಂತ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಯುವಕರೆಲ್ಲರೂ ಭಾಳ ಜಾಗರೂಕತೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಮತ್ತು ಏನೊಂದು ಸುತ್ತೋಲೆ ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್ ಅಂತ ಹೇಳ್ತೀವಿ. ನಾನು ವಿನಂತಿ ಇದೆ, ಪರಿಸರ ಪ್ರಕೃತಿಯ ಒಂದು ಸಚಿವನಾಗಿದ್ದೇನೆ. ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇವತ್ತು ಬಹಳ ಕಡೆ ಕೆಲವೊಂದು ಜಿಲ್ಲೆಗಳಲ್ಲಿ ಪಿ ಒ ಪಿ ಗಣಪತಿ ಉಪಯೋಗ ಮಾಡೋದಿಲ್ಲ. ಪಿ ಒ ಪಿಯಲ್ಲಿ ಇವತ್ತು ರಾಸಾಯನಿಕಗಳಿದೆ. ಆ ರಾಸಾಯನಿಕದಿಂದ ನೀರಿನಲ್ಲಿ ಹಾಕಿದರೆ ನೀರಿನಲ್ಲಿ ಅದು ಕರಗೋದಿಲ್ಲ. ಜಾನುವಾರುಗಳು ಪಿ ಒ ಪಿ ತಿಂದಾಕ್ಬಿಟ್ರೆ ಅದು, ಅಥವಾ ನೀರು ಕುಡಿದು ಬಿಟ್ಟರೆ ಜಾನುವಾರು ಸಾಯ್ತವೆ. ಜನ ಅದರ ನೀರೇನಾದರೂ ಕೆರೆಯಲ್ಲಿ ಬಾವಿಯಲ್ಲಿ ಮುಳುಗಿಸ್ಬಿಟ್ರೆ ಆ ನೀರು ಕುಡಿದ್ರು ಅಂತ ಹೇಳಿದ್ರೆ ರೋಗಗ್ರಸ್ತರಾಗ್ತಾರೆ. ಇವತ್ತು ಯಾರಿಗೂ ರೋಗ ಬರಬಾರ್ದು, ಪರಿಸರ ಪ್ರಕೃತಿ ಉಳಿಬೇಕು ಅಂತ ಹೇಳಿದರೆ ಇವತ್ತು ದಯವಿಟ್ಟು ನನ್ನ ಮನವಿ ಇದೆ, ಇದು ಎಲ್ಲರೂ ಮಣ್ಣಿನ ಗಣಪತಿ, ಪರಿಸರ ಸ್ನೇಹಿ ಗಣಪತಿ ಇವತ್ತು ಉಪಯೋಗ ಮಾಡಬೇಕು, ಅದರ ಪೂಜೆ ಮಾಡಬೇಕು ಅಂತೇಳಿ ಹೇಳಿ ತಮ್ಮ ಮುಖಾಂತರ ಬೀದರ್ ಜಿಲ್ಲೆ ಜನರಿಗೆ ವಿನಂತಿಯನ್ನು ಮಾಡುತ್ತೇನೆ.
ಸರ್, ಇನ್ನೊಂದು ಗಣೇಶ ವಿಸರ್ಜನೆ ಹೊಂಡ ಬಗ್ಗೆ ಈಗಾಗಲೇ.
ಗಣೇಶ ವಿಸರ್ಜನೆ ಹೊಂಡ ನಿರ್ಮಾಣ ಆಗಿದೆ. ನನ್ನ ಹತ್ರ ಬಂದು ಪ್ರತಿನಿಧಿತ್ವ ಮಾಡಿದಾಗ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅರ್ಧ ಆಗಿದೆ ಕಾಮಗಾರಿ, ಪೂರ್ಣಗೊಳಿಸಿ ಅಂತ ನಾನು ಹೇಳಿದ್ದೆ. ಪೂರ್ಣಗೊಳಿಸಿದ್ದು ಖುಷಿ ಆಗಿದೆ. ಅದು ಸದ್ ಒಳ್ಳೆಯ ರೀತಿಯಿಂದ ಸಮರ್ಪಕವಾಗಿ ಅದನ್ನು ಬಳಕೆ ಮಾಡಿಕೊಳ್ಳಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ಅಭಿನಂದನೆ, ಶುಭಾಶಯಗಳು.